ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ನಂದಿನಿ ಸಮೃದ್ಧಿ ಹಾಲನ್ನ ತಗೋತಾ ಇದ್ದೀನಿ. ಇದರಲ್ಲಿ ತುಂಬ ಚೆನ್ನಾಗಿ ಕೆನೆನೂ ಬರುತ್ತೆ ಮತ್ತು ಹಾಲು ಸ್ವಲ್ಪ ದಪ್ಪವಾಗಿಯೂ ಇರುತ್ತೆ. ಹಾಗಾಗಿ ನಾನು ಈ ಹಾಲನ್ನ ಯೂಸ್ ಮಾಡ್ತಾ ಇದ್ದೀನಿ.
ನೀವು ಇದೇ ಹಾಲನ್ನ ಬಳಸಬೇಕು ಅಂತ ಇಲ್ಲ, ನೀವು ಯಾವ ಹಾಲನ್ನ ಉಪಯೋಗಿಸ್ತೀರಲ್ವ, ನಾನು ತೋರಿಸುವ ಹಾಲು ಕಾಯಿಸುವ ವಿಧಾನದಲ್ಲಿ ಮಾಡಿಕೊಂಡ್ರೆ ನಿಮಗೆ ದಪ್ಪದಾದ ಕೆನೆ ಬರುತ್ತೆ.
ನಾನಿಲ್ಲಿ ಹಾಲನ್ನ ಕಾಯಿಸೋದಕ್ಕೆ ಈ ರೀತಿಯ ಕುಕ್ಕರ್ನ ಯೂಸ್ ಮಾಡ್ತಾ ಇದ್ದೀನಿ. ಅಂದರೆ ಇದು ಅಗಲ ಜಾಸ್ತಿ ಇರತ್ತೆ, ಹೈಟ್ ಆಗಿರಲ್ಲ. ನೀವು ಹೈಟ್ ಆಗಿರೋದು ಸಹ ಬರುತ್ತೆ, ಅದನ್ನು ಸಹ ತಗೋಬೋದು. ಇದು ಒಂದೂವರೆ ಲೀಟರ್ ಹಾಲನ್ನ ಕಾಯಿಸೋಷ್ಟು ಸಾಕಾಗತ್ತೆ ಈ ಕುಕ್ಕರಲ್ಲಿ. ಇಲ್ಲಿ ನೋಡಿ, ಇಲ್ಲೊಂದು ಕ್ಯಾಪ್ ಇದೆ. ಈ ಕ್ಯಾಪ್ನ ಓಪನ್ ಮಾಡಿಬಿಟ್ಟು ಇದಕ್ಕೆ ಒಂದು ಕಾಲು ಕಪ್ಪಾಗುವಷ್ಟು ನೀರನ್ನ ಹಾಕ್ಕೋಬೇಕು. ನೋಡಿ, ಹೀಗೆ ಶೇಕ್ ಮಾಡಿದರೆ ನಮಗೆ ನೀರು ಎಷ್ಟಿದೆ ಇಲ್ಲ ಅನ್ನೋದು ಗೊತ್ತಾಗತ್ತೆ.
We need to know how to how to hold the ball.
ಈಗ ನೋಡಿ, ಹೀಗೆ ಕ್ಯಾಪ್ನ ಓಪನ್ ಮಾಡಿಬಿಟ್ಟು ನಾವು ಈ ಹೋಲ್ ಇರತ್ತಲ್ಲ, ಇದ್ರ ಒಳಗಡೆ ಹೀಗೆ ನೀರನ್ನ ಹಾಕಬೇಕು.
First we need to keep the ball like this. We have to hold the ball with the
ನಂತರ ಹೀಗೆ ಕ್ಯಾಪ್ನ ಹಾಕ್ಕೊಬಿಟ್ರೆ ನೋಡಿ, ನೀರು ಶಬ್ದ ಕೇಳಿಸ್ತಾ ಇದೆ ಅಲ್ವಾ.
thumb and the uh, index finger.
ಇವಾಗ ಹಾಲು ಪ್ಯಾಕೆಟ್ನ ಓಪನ್ ಮಾಡಿಬಿಟ್ಟು ಹಾಕೋಣ. ಹೀಗೆ ಕಟ್ ಮಾಡ್ತಾ ಇದ್ದೀನಿ. ಹೀಗೆ ಕಟ್ ಮಾಡಿರೋದ್ರಿಂದ ಈ ನೋಡಿ, ಇದಿಷ್ಟು ಪಾರ್ಟ್ ಮಾತ್ರ ನಾನು ಕಟ್ ಮಾಡಿದ್ದೀನಿ. ಹೀಗೆ ಇರುತ್ತೆ ಇದರಲ್ಲಿ, ಆ ಕಡೆ ಈ ಕಡೆ ಆಗಲ್ಲ, ಮತ್ತು ವೆಟ್ ವೇಸ್ಟ್ ಜೊತೆನೂ ಸಹ ಮಿಕ್ಸ್ ಆಗಲ್ಲ.
Hello everyone, I'm Vishnu Sagar. Hold the ball. First we need to hold the ball with the thumb, these two middle middle finger and the, the ball. So we learn how to throw the ball.
ನೋಡಿ, ಇವಾಗ ಇದಕ್ಕೆ ಇನ್ನೂ ಅರ್ಧ Litre ಹಾಲು ಹಿಡಿಯತ್ತೆ. ಅರ್ಧ ಲೀಟ್ರ್ ಹಾಕಿದರೆ ಕರೆಕ್ಟಾಗಿ ಇಲ್ಲಿವರೆಗೆ ಬರುತ್ತೆ.
We need to run for a distance very speedily.
ಹಾಲು ಉಕ್ಕೋದು ಇಲ್ಲ, ನೀಟಾಗಿ ಚೆನ್ನಾಗಿ ಕಾದ್ಬಿಟ್ಟು ಕೆನೆಗಟ್ಟತ್ತೆ.
Then now we need to spin our hands.
ಇವಾಗ ನಾನು ಹಾಲನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ. ಈಗ ಸೌಂಡ್ ಬರ್ತಾ ಇದೆ ನೋಡಿ, ಒಳಗಡೆ ಹಾಕಿರೋ ನೀರು ಚೆನ್ನಾಗಿ ಕುದಿ ಬರ್ತಾ ಇದೆ. ಆ ಕುದಿಗೆ ನಾವು ಮೇಲ್ಗಡೆ ಹಾಲು ಕಾಯತ್ತೆ.
ನೋಡಿ, ಇವಾಗ ಸೌಂಡ್ ಬರ್ತಾ ಇದೆ. ಈ ಥರ ಸೌಂಡ್ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ಸ್ವಲ್ಪ ಸಿಮ್ಮಲ್ಲಿ ಇಡ್ತಾ ಇದ್ದೀನಿ ಸ್ಟವ್ನ. ಒಂದು ಐದಾರು ನಿಮಿಷ ಹೀಗೆ ಇಟ್ಬಿಟ್ಟು ಆಫ್ ಮಾಡಿಬಿಟ್ರೆ ಆಯಿತು. ಈಗ ಒಂದು ಫೈವ್ ಮಿನಿಟ್ಸ್ ಆಯಿತು, ನಾನು ಆಫ್ ಮಾಡ್ತಾ ಇದ್ದೀನಿ. ಇದನ್ನು ತಣ್ಣಗಾಗೋದಕ್ಕೆ ಹೀಗೆ ಬಿಡ್ತಾ ಇದ್ದೀನಿ, ಮುಚ್ಚಬಾರ್ದು. ಇದಕ್ಕೆ ಮುಚ್ಚಳನೂ ಕೊಟ್ಟಿರ್ತಾರೆ ಈ ಕುಕ್ಕರ್ಗೆ, ಆದರೆ ಇದನ್ನು ಮುಚ್ಚಬಾರ್ದು. ಒಂದು ಆಲ್ಮೋಸ್ಟ್ ನಾವೇನು ಹೂ ಬಿಸಿ ಅಂತ ಹೇಳ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಬಿಸಿ ಇರಬೇಕು, ಕುಡಿಯೋ ಹದಕ್ಕೆ ಇರಬೇಕು. ಆ ಹದಕ್ಕೆ ಹಾಲು ಬರೋವರೆಗೂ ಇದನ್ನು ಹೀಗೆ ಇಟ್ಟಿರಬೇಕು. ಮುಚ್ಚಿದರೆ ಕೆನೆ ಕಟ್ಟಿರತ್ತಲ್ಲ, ಅದೆಲ್ಲ ಸ್ವಲ್ಪ ಕರಡು ಹೋದಂಗೆ ಆಗಿಬಿಡತ್ತೆ. ಹಾಗಾಗಿ ಮುಚ್ಚದೆ ಹಾಗೆ ಇಡಬೇಕು. ಇವಾಗ ಈ ಹಾಲು ಆಲ್ಮೋಸ್ಟ್ ತಣ್ಣಗಾಗಿದೆ. ಇದನ್ನು ನಾನು ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ.
ನೋಡಿ, ಇವಾಗ ಕೆನೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಫ್ರಿಜ್ಜಲ್ಲಿ ಇಟ್ಟ ಮೇಲೆ ಈ ಕೆನೆನೆಲ್ಲ ತೆಗಿತಾ ಇದ್ದೀನಿ. ಹೀಗೆ ಒಂದು ಬೌಲಿಗೆ ಅಷ್ಟು ಕೆನೆಯನ್ನು ಶಿಫ್ಟ್ ಮಾಡ್ತಾ ಇದ್ದೀನಿ. ಇದೇ ರೀತಿ ನಾನು ಡೈಲಿ ಕೆನೆನ ಹೀಗೆ ಕಲೆಕ್ಟ್ ಮಾಡಿ ಇಟ್ಕೋತಾ ಇದ್ದೀನಿ, ಆಲ್ಮೋಸ್ಟ್ ಒಂದು ವಾರದವರೆಗೂ.
ಈ ಕಲೆಕ್ಟ್ ಮಾಡಿ ಇಟ್ಕೊಂಡಿರೋ ಕೆನೆಯಿಂದ ಒನ್ ವೀಕ್ ಆದಮೇಲೆ ನಾನು ಬೆಣ್ಣೆಯನ್ನು ತೆಗಿತೀನಿ. ಈ ಬೆಣ್ಣೆಯನ್ನು ಹೇಗೆ ತೆಗೆಯೋದು, ಎಷ್ಟು ಬೆಣ್ಣೆ ಬರುತ್ತೆ ಅಂತ ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ಸಹ ಉಪಯೋಗ ಆಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ನೋಡಿ ಎಷ್ಟು ದಪ್ಪವಾದ ಕೆನೆಯನ್ನು ಮನೆಯಲ್ಲಿ ಹಾಲು ಕಾಯಿಸ್ಕೊಂಡು ಮಾಡ್ಕೋಬೋದು ಅನ್ನೋದು ಗೊತ್ತಾಯ್ತಲ್ವ.
ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಬೆಣ್ಣೆಯನ್ನು ಹೇಗೆ ತೆಗೆಯೋದು ಅನ್ನೋದನ್ನು ತಿಳಿಸ್ತೀನಿ. ಕಾಯ್ತಾ ಇರಿ. Thank you for watching friends.